ಕಂದಾಯ ಇಲಾಖೆ, ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ ಮಂಡ್ಯ ಇವರ ಸಹಯೋಗದಲ್ಲಿ ಬೇಲೂರು ಗ್ರಾಮ ಪಂಚಾಯಿತಿ ಮಟ್ಟದ ಜನತಾ ದರ್ಶನ ಕಾರ್ಯಕ್ರಮ ಚೆಸ್ಕಾಂ ಅಧ್ಯಕ್ಷರು ಹಾಗೂ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ಎಬಿ ರಮೇಶ್ ಬಂಡಿಸಿದ್ದೇಗೌಡ ಅವರ ಅಧ್ಯಕ್ಷತೆಯಲ್ಲಿ ಬೇಲೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಶಾಸಕ ಎಬಿ ರಮೇಶ್ ಬಂಡಿಸಿದ್ದೇಗೌಡ, ಜನಪರವಾದ ಆಡಳಿತ ವ್ಯವಸ್ಥೆ ರೂಪಿಸಲು ಜನತಾ ದರ್ಶನ ಕಾರ್ಯಕ್ರಮ ಮಾಡಲಾಗುತ್ತಿದೆ. ಹಿರಿಯ ಅಧಿಕಾರಿಗಳ ಮೂಲಕ ಈ ಸಮಸ್ಯೆಗಳಿಗೆ ಸ್ಪಂದಿಸಲಾಗುತ್ತಿದೆ. ಸರ್ಕಾರದ ವಿವಿಧ ಕಾರ್ಯಕ್ರಮ ಮತ್ತು ಯೋಜನೆಗಳನ್ನು ಕ್ಷಿಪ್ರವಾಗಿ ದೊರಕಿಸಲು ಜನತಾ ದರ್ಶನ ಕಾರ್ಯಕ್ರಮ ಸಹಕಾರಿಯಾಗಿದೆ ಎಂದು ಹೇಳಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರವು ಜನರಿಗೆ ನೀಡಿದ ಭರವಸೆಯನ್ನು ಪ್ರಾಮಾಣಿಕವಾಗಿ ಈಡೇರಿಸಿದೆ. ಕೋಟ್ಯಾಂತರ ಜನರಿಗೆ ಅತಿ ಕಡಿಮೆ ಅವಧಿಯಲ್ಲಿ ವಿವಿಧ ಆರ್ಥಿಕ ನೆರವು ಯೋಜನೆಗಳನ್ನು ಯಾವುದೇ ಅಡೆತಡೆಗಳಿಲ್ಲದೆ ಅವರಿಗೆ ತಲುಪಿಸಿದೆ. ಇಡೀ ದೇಶಕ್ಕೆ ಗ್ಯಾರಂಟಿ ಯೋಜನೆಗಳು ಮಾದರಿಯಾಗಿದೆ ಎಂದರು.
ಗೊತ್ತುದು ಸುಮಾರು 18 ಸರ್ವೆ ನಂಬರ್ ಇದೆ. 1 to 5 ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮುಖ್ಯ ರಸ್ತೆಯಲ್ಲಿರೋದ್ರಿಂದ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡೋಕ್ಕಾಯ್ತಾ ಇಲ್ಲ. ಮುಖ್ಯ ರಸ್ತೆಗಿರ್ತಕ್ಕಂಥ ಏನಾಗಿದೆ, ಒಬ್ಬೊಬ್ಬರಿಗೆ ಎರಡೆರಡು ಸಲ ಗ್ರ್ಯಾಂಟ್ ಮಾಡಿಸ್ಕೊಂಡಿದ್ದಾರೆ. ಒಬ್ಬೊಬ್ಬರು ಒಂದು ನನ್ನ ರಸ್ತೆ ನಂದು ಈಗ ಮುಂದ್ಗಡೆ ಮಾಡ್ತಾ ಇದ್ದಾರೆ, ಜಮೀನ ವ್ಯವಸಾಯ ಮಾಡ್ತಾವ್ರೆ ಸುಮಾರು ವರ್ಷಗಳಿಂದ. ಅವ್ರಿಗೆ ಮಂಜೂರಾತಿ ಆಗಿರ್ತಕ್ಕಂಥದ್ದು ಎಲ್ಲೋ ಹಿಂದೆ ಮಂಜೂರಾತಿ ಆಗಿದೆ. ಈಗ ಅಲ್ಲಿ ಹೋಗಪ್ಪ ಅಂದ್ರೆ ಅಲ್ಲಿರೋನು ಮುಂದಕ್ಕೆ ಬರೋಕೆ ರೆಡಿ ಆಗೋನ ನಂದು ಅಂತಾನೆ. ಇವ್ರು ಅಲ್ಲಿಗೆ ಹೋಗೋಕೆ ರೆಡಿ ಇಲ್ಲ, ಅವ್ರು ಇಲ್ಲಿಗೆ ಹೋಗೋಕೆ ರೆಡಿ ಇಲ್ಲ. ಆದ್ರೆ ಮಾಡ್ತಾ ಇದ್ದಂಗೆ ನಿಮ್ಮ ಜಮೀನು ನಿಮ್ಗೆ ಉಳ್ಕತ್ತೆ. ಒಂದೇ ಒಂದು ನಮಗೆ ನೀವು ಮಾಡ್ತಾ ಇರೋ ಕೆಲಸ ಅಂದ್ರೆ ನಿಮ್ಮ ಮಕ್ಳಿಗೆ ಮೊಮ್ಮಕ್ಳಿಗೆ ಹಿಂಗೆ ಇರಲಿ, ಅವರೇ ವ್ಯವಸಾಯ ಮಾಡಲಿ, ಏನು ಮಾಡ್ದಂಗೆ ಅದೊಂದಾರ ಉಳಿಸ್ಕೊಡಿ ಅಂತ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾನೆ. ನಮ್ಮ ತಹಶೀಲ್ದಾರ್ ಅವ್ರಿಗೆ ಇದೊಂದು ನಿಮ್ಗೆ ಗೊತ್ತಿಲ್ಲ ಸ್ವಾಮಿ, ಈಗ ಇದಕ್ಕೆ ಎಲ್ಲ 1 to 5 ಆಗಿ ಅವ್ರಿಗೆ ಹೆಸ್ರಿಗೆ ಬಂದ್ಬಿಟ್ರೆ ಮಾರನೇ ದಿವ್ಸಕ್ಕೆ ಮಾರ್ಬಿಡ್ತಾರೆ. ನಿಜ ಏನ್ರವಾ? ನಾನು ಒಂದು ನೋವಿನ ಸಂಗತಿ ಅಂದ್ರೆ ನಮ್ಮ ತಾತಿರೋ, ನಮ್ಮ ಅಪ್ತಿರೋ, ಮುತ್ತಾತಿರೋ ಒಂದೇ ಒಂದು ಕುಂಟೆನೂ ಜಮೀನು ಕಳೀಲಿಲ್ಲ, ಒಂದು ಕುಂಟೆ ಕಳೀಲಿಲ್ಲ. ಯಾರ್ದಾರ ಜಮೀನು ಸಿಕ್ಕರೆ ಏನಾರ ಮಾಡಿ ಜಮೀನು ತಗಕ್ಕೆ ಎಷ್ಟು ಬೇಕು ಅವತ್ತಿನ ದುಡ್ಡಿನ ಕಷ್ಟ ದೊಡ್ಡ, ಅವಾಗ ದೊಡ್ಡ ಪ್ರೀತಿ, ದೊಡ್ಡ ಇದು. ನಿಮಗೆ ಜಮೀನ್ದಾರರು ಜಾಸ್ತಿ, ನಿಮಗೆ ಜಮೀನುಗಳು ಜಾಸ್ತಿ, ನಮಗೆ ಜಮೀನು ಕಡಿಮೆ. ನಮ್ಮ ಊರು ದೊಡ್ಡದಿರ್ಬೋದು, ನಮಗೆ ಜಮೀನು ಕಡಿಮೆ. ನಮ್ಮಲ್ಲೆಲ್ಲ 10 ಕುಂಟೆ 20 ಕುಂಟೆ ನನಗೆ ಬಂದಿರುವೆ. ನಾನು ನನ್ನ ತಮ್ಮ ಹಂಚ್ಕಂದ್ರೆ 6 3 3 6 7 ಎಕರೆ ಅವೆ. ನನಗೆ 3.5 ಎಕರೆ, ನನ್ನ ತಮ್ಮನ 3.5 ಎಕರೆ ಬರುತ್ತೆ. ಹಿಂಗೆ ಇರೋ ವ್ಯವಸ್ಥೆಯಲ್ಲಿ ನಿಮಗೆ 3 ಎಕರೆ 4 ಎಕರೆ 5 ಎಕರೆ ಹಿಂಗೆ ಜಮೀನವೆ. ದಯವಿಟ್ಟು ಮಾರಬೇಡಿ. ನಿಮ್ಮ ಮಕ್ಕಳಿಗೆ ಏನಾದ್ರು ಆಸ್ತಿ ಉಳಿಸಿದ್ರೆ ಮುಂದಕ್ಕೆ ಈ ತಾಯಿ ಭೂಮಿ ತಾಯಿ ಮಾತ್ರ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಜನತಾ ದರ್ಶನದಲ್ಲಿ ಪೌತಿ ಖಾತೆ ಆಂದೋಲನ, ಪಿಂಚಣಿ ಅದಾಲತ್, ಪಂಚಾಯಿತಿ ಇ ಸ್ವತ್ತು ಆಂದೋಲನ, ಇಲಾಖಾವಾರು ಅರ್ಜಿಗಳನ್ನು ಸ್ವೀಕರಿಸಿದರು. ಕೆಲ ಅರ್ಜಿಗಳಿಗೆ ಸ್ಥಳದಲ್ಲೇ ಪರಿಹಾರ ನೀಡಿದರೆ ಕೆಲ ಅರ್ಜಿಗಳನ್ನು ವಿಲೆಗಾಗಿ ಆಯಾಯ ಇಲಾಖೆಗೆ ರವಾನಿಸಲಾಯಿತು.
ಶಾಲೆಗೆ ಒಬ್ಬರು ಶಿಕ್ಷಕರನ್ನು ನಿಯೋಜನೆ ಮಾಡಿಕೊಡುವ ಬಗ್ಗೆ. ಅರ್ಜಿ ಸಂಖ್ಯೆ 21, DT Puttaswamy son of
ಅದನ್ನ ನೋಡಿ ಒಂದ್ಸಲ. ಯಾಕೆಂದರೆ ಇಲ್ಲಿ 1 to 5 ಮಾಡುವಾಗ ಇವರು ಎರಡೆರಡು ಡಬಲ್ ಗ್ರ್ಯಾಂಟು ಸಿಂಗಲ್ ಗ್ರ್ಯಾಂಟ್ ಎಲ್ಲ ಮಾಡಿ ಆ ಡಬಲ್ ಗ್ರ್ಯಾಂಟ್ಗೆ ತಮ್ಮನ್ಗೊಂದು ಮಾಡೋದು. ಈಗ ನಾನಿದ್ದರೆ ನಾನು ಬಾಬು ರಮೇಶ, ನನ್ನ ತಮ್ಮ ಹರ್ಷ, ಒಂದರಲ್ಲಿ ತಿದ್ದುಬಿಡೋದು ಇವರೇ, ಅದು ಜೆರಾಕ್ಸ್ ತಗೋದು, ಅದನ್ನ ನಮ್ಮಂಥವ್ರ ಕೈಲಿ ಹೇಳಿಸಿ ಪುನಃ ಅದನ್ನ ಒರಿಜಿನಲ್ ಮಾಡೋದು. ಸರ್ ಅದೇ ಒರಿಜಿನಲ್ಲು, ಅದಕ್ಕೊಂದು ಇದು ನೀವು ಮಾಡ್ತಿರಲ್ಲ ಏನ ಅಟೆಸ್ಟೆಡ್ ಅಲ್ಲ ಸರ್. ಈಗ ಮಿಸ್ಸಿಂಗ್ ಕರ್ತ ಮಾಡಿಸೋದು, ಮಿಸ್ಸಿಂಗ್ ಫೈಲ್ ಮಾಡೋದು, ಮಿಸ್ಸಿಂಗ್ ಫೈಲ್ ಮಾಡಿ ಮಿಸ್ಸಿಂಗ್ ಫೈಲ್ ಕ್ರಿಯೇಟ್ ಮಾಡಿ ನನಗೊಂದು ನನ್ನ ತಮ್ಮನಿಗೊಂದು ಮಂಜೂರಾತಿ ಆಗಿರೋದು ನನ್ಗೆ ಮಾತ್ರ.
ಇದೇ ಸಂದರ್ಭದಲ್ಲಿ ಶಾಸಕರ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದರು. ಸಾರ್ವಜನಿಕರು ಶಿಬಿರದ ಸದುಪಯೋಗ ಪಡಿಸಿಕೊಂಡರು. ಕಾರ್ಯಕ್ರಮದಲ್ಲಿ ಉಪವಿಭಾಗಾಧಿಕಾರಿ ಶಿವಮೂರ್ತಿ ಎಂ, ಬೇಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ Suvarnavathi, tahsildar Vishwanath, EO Lokesh Murthy, KDLR Mamata, police inspector Prakash, ರಾಜಸ್ವ ನಿರೀಕ್ಷಕ ಅರವಿಂದ್, ರೋಹಿತ್, ಪಿಡಿಒ ಸಿದ್ದರಾಜು, ಕಾರ್ಯದರ್ಶಿ ಆಕಾಶ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಸದಸ್ಯರು ಹಾಗೂ ತಾಲೂಕು ಮಟ್ಟದ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು.
2024ರ ಡಿಸೆಂಬರ್ನಲ್ಲಿ ಮಂಡ್ಯದಲ್ಲಿ ನಡೆದ ಸಮ್ಮೇಳನಕ್ಕೆ ಮಂಡ್ಯ ಜಿಲ್ಲೆಯ ಅಸ್ಮಿತೆಯಾಗಿ ಮೈಶುಗರ್ ವತಿಯಿಂದ ಮಾಧ್ಯಮಗಳಿಗೆ ಜಾಹೀರಾತು ನೀಡಿದ ವಿಷಯದಲ್ಲಿ ಯಾವುದೇ ಲೋಪವಾಗಿಲ್ಲ. ಆದರೂ ಈ ಬಗ್ಗೆ ಹೊರಬರುತ್ತಿರುವ ಅಭಿಪ್ರಾಯಗಳು ಮನಸ್ಸಿಗೆ ನೋವುಂಟು ಮಾಡಿದೆ ಎಂದು ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ಬೇಸರ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಂಪನಿಯ ಜಾಹೀರಾತಿಗೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ಮೂಲಕ ತನಿಖೆ ಎಂಬ ವಿಷಯ ಹರಿದಾಡುತ್ತಿದ್ದು, ಎಲ್ಲಿಯೂ ಲೋಪವಾಗಿಲ್ಲ. ಚೆಕ್ ಮೂಲಕವೇ ಹಣ ಪಾವತಿಸಲಾಗಿದೆ ಎಂದು ಸ್ಪಷ್ಟೀಕರಣ ನೀಡಿದರು.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆ ಮುಂಚೆ ಮೈಸೂರು ಸಕ್ಕರೆ ಕಂಪನಿಯಿಂದ ಜಾಹೀರಾತು ನೀಡಿರುವ ಸಂಬಂಧ ಕೆಲವು ಚರ್ಚೆಗಳು ಮಾಧ್ಯಮ ವಲಯದಲ್ಲಿ ನಡೀತಾ ಇತ್ತು. ಆ ಒಂದು ಜಾಹೀರಾತು ನಮ್ಮ ಮಂಡ್ಯ ಜಿಲ್ಲೆಯ ಬಹುತೇಕ ಎಲ್ಲ ಪತ್ರಿಕೆಯವರೆಗೂ ನಾವು ನೀಡಿದ್ದೀವಿ. ಅದರಲ್ಲಿ ಯಾವುದೇ ರೀತಿಯಾದ ಗೊಂದಲ ಇಲ್ಲ. ಮತ್ತು ಜಾಹೀರಾತು ನೀಡ್ದಲೇ ಹಣವನ್ನು ಕೊಟ್ಟಿರ್ತಕ್ಕಂಥದ್ದು ಅನ್ನೋದು ಸತ್ಯಕ್ಕೆ ದೂರವಾದ ಸಂಗತಿ. ಜಾಹೀರಾತು ನೀಡಿದರೆ ಹಣ ಕೊಡ್ತಕ್ಕಂಥ ಪ್ರಕ್ರಿಯೆ ಮೈಸೂರಲ್ಲಂತೂ ಇಲ್ಲ. ತಾವೆಲ್ಲರೂ ಕೂಡ ಕಳೆದ 1.75 ವರ್ಷ ಎರಡು ಹಂಗಾಮಿಂದ ನೋಡ್ತಾ ಇದ್ರಿ, ಮೈಸೂರಲ್ಲಿ ಒಂದೇ ಒಂದು KG fresh ಮಡ್ಡು ಕೂಡ ವಿತೌಟ್ ಟೆಂಡರ್ ಎತ್ತಲ್ಲ. ಹೈಯೆಸ್ಟ್ ಬಿಡ್ಡಲ್ಲೇ ಎಲ್ಲ ಮಾರಾಟ ಮಾಡಿದ್ದೀವಿ. ಸಕ್ಕರೆ ಆಗ್ಬೋದು, ಮೊಲಾಸಿಸ್ ಆಗ್ಬೋದು, ಎಲ್ಲವೂ ಕೂಡ ಪಾರದರ್ಶಕವಾಗಿ ಮಾಡಿದ್ದೀವಿ. ಅದರಲ್ಲಿ ಯಾವುದೇ ರೀತಿಯಾದ ಎಲ್ಲೂ ಕೂಡ ಎಳ್ಳಷ್ಟು ಅನುಮಾನ ಇಲ್ದಂಗೆ ನಾವು ನಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಇದೂ ಕೂಡ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ ಕೂಡ ದೃಶ್ಯ ಮತ್ತು ಮುದ್ರಣ ಮಾಧ್ಯಮ ಕೊಟ್ಟಿದ್ವಿ. ಅವರೆಲ್ರಿಗೂ ಕೂಡ ಚೆಕ್ ಮೂಲಕನೇ ವಿತರಣೆ ಮಾಡಿದ್ದೀವಿ. ನಾವು ಯಾವಾಗಲೂ ಮೈಸೂರು ಕಂಪ್ನಿಯಿಂದ ಆಗ್ಬೋದು, ಯಾವುದೇ ಸರ್ಕಾರಿ ಸಂಸ್ಥೆಯಿಂದ ಆಗ್ಬೋದು, ನೇರವಾಗಿ ಹಣ ಕೊಡಲಿಕ್ಕೆ ಅವಕಾಶನೇ ಇಲ್ಲ. ಎಲ್ಲವೂ ಕೂಡ ಚೆಕ್ ಮೂಲಕನೇ ಆಗಿರ್ತದೆ. ಆ ಚೆಕ್ ಮೂಲಕನೇ ಬಹುಶಃ ಅದ್ರ ವಿತರಣೆಯೂ ಕೂಡ ಆಗಿರ್ತದೆ. ಎಲ್ಲೂ ಕೂಡ ಲೋಪ ಆಗಿರೋದಿಲ್ಲ. ಆದ್ದರಿಂದ ಇದನ್ನು ಸ್ಪಷ್ಟವಾಗಿ ಎಲ್ಲೂ ಕೂಡ ಲೋಪ ಆಗಿರುವುದಿಲ್ಲ ಅನ್ನುವಂಥದ್ದನ್ನು ಕಂಪ್ನಿ ಪರವಾಗಿ ಹೇಳ್ತಾ, ಜೊತೆಗೆ ಬಹುತೇಕ ನಾನು ಅನ್ಕೋತೀನಿ ಆ ಪ್ರಚಾರ ಮಾಡಿರ್ತಕ್ಕಂಥ ಆ ಮಾಧ್ಯಮ ಸ್ನೇಹಿತರು ಕೂಡ ನಾವು ಅಡ್ವರ್ಟೈಸ್ ಕೊಟ್ಟು ಅವ್ರಿಗೂ ಕೂಡ ಹಣ ಕೊಟ್ಟಿದ್ದೀವಿ ಅನ್ನಿಸ್ತೀನಿ. ನನ್ನ ಮಾಧ್ಯಮ ಸ್ನೇಹಿತರು ಏನಿದ್ರು ಅವತ್ತಿನ ಆಡಳಿತ ಮಂಡಳಿ ಅವ್ರ ಹತ್ರ ಬೇಕಾದ್ರೆ ಅದರ ವಿವರನ್ನು ಕೂಡ ಪ್ರಕಟಿಸ್ತೀನಿ. ಯಾವ್ಯಾವ ಪೇಪರ್ಗೆ ಎಷ್ಟೆಷ್ಟನ್ನು ಅಡ್ವರ್ಟೈಸು ಕೊಟ್ಟಿದ್ದೀವಿ ಅನ್ನುವಂಥದ್ದು ದಾಖಲೆ ಖಂಡಿತ ನಿಮ್ಮ ಹತ್ರನೇ ಸಿಗ್ತದೆ, ನಮ್ಮ ಹತ್ರ ಅಲ್ಲ. ಯಾಕೆ ಅಂತಂದರೆ ನಿಮ್ಮ ಮಾಧ್ಯಮ ಸ್ನೇಹಿತರಿಗೆ ಕೊಟ್ಟಿದ್ದೀವಿ, ನಿಮ್ಮ ಆಡಳಿತ ಮಂಡಳಿಗೆ ಕೊಟ್ಟಿದ್ದೀವಿ. ಮೈಸೂರು ಆಡಳಿತ ಮಂಡಳಿಯಿಂದ ಅವ್ರ ಹತ್ರ ಪರಿಪೂರ್ಣವಾದ ಮಾಹಿತಿ ಪಡಿಬೋದು. ಎಲ್ಲೂ ಕೂಡ ಅಲ್ಲಿ ಲೋಪಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ಜಿಲ್ಲೆಯ ಜನತೆಯ ಮೈಸೂರು ಸಕ್ಕರೆ ಕಂಪನಿಯ ಎಲ್ಲ ಹಿತೈಷಿಗಳು ಹೇಳಲಿಕ್ಕೆ ಬಯಸ್ತಾ,
ಮೈಶುಗರ್ನಲ್ಲಿನ ಅವ್ಯವಹಾರಕ್ಕೆ ಸಂಬಂಧಿಸಿದಂತೆ ಮಾಜಿ ಅಧ್ಯಕ್ಷ ನಾಗರಾಜಪ್ಪನವರ ಪ್ರಕರಣದಲ್ಲಿ ಹೈಕೋರ್ಟ್ ತಡೆಯಾಜ್ಞೆ ತೆರವುಗೊಳಿಸಿದ್ದು, ಹಗರಣಕ್ಕೆ ಸಂಬಂಧಿಸಿದಂತೆ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುವುದು ಎಂದರು. ಪ್ರಕರಣ ಸುಪ್ರೀಂ ಕೋರ್ಟ್ಗೆ ಹೋದರೂ ಸಹ ವ್ಯವಸ್ಥಿತವಾಗಿ ಉತ್ತಮ ವಕೀಲರ ಮೂಲಕ ಕಾನೂನು ಕ್ರಮಕ್ಕೆ ಯಾವುದೇ ಅಡಚಣೆಯಾಗದಂತೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ನಾಗರಾಜಪ್ಪನವರ ಭ್ರಷ್ಟಾಚಾರದ ಪ್ರಕರಣ ಎಲ್ಲೂ ಬಂತು ಅನ್ನುವಂಥದ್ದು. ಮತ್ತು ನಮ್ಮ ರೈತ ಮುಖಂಡರು ಕೂಡ ಹಲವಾರು ಸಭೆಯಲ್ಲಿ ಇಲ್ಲ, ಇಲ್ಲಿ ಯಾವುದೇ ರೀತಿಯಾದ ಲೋಪ ಆಗ್ತಾ ಇದೆ ಅನ್ನುವಂಥ ಅನುಮಾನವನ್ನು ಕೂಡ ವ್ಯಕ್ತಪಡಿಸಿದರು. ನಾನು ಹೇಳಿದ್ದೆ, ಕಡಾಖಂಡಿತವಾಗಿ ನಮ್ಮ ರಾಜ್ಯದ ನ್ಯಾಯಾಲಯದ ಕಟಕಟೆಯಲ್ಲಿ ನಮಗೆ ಖಂಡಿತವಾಗಿಯೂ ಕೂಡ ನ್ಯಾಯ ಸಿಗ್ತದೆ ಅಂತಕ್ಕಂಥದ್ದನ್ನು ಹೇಳಿದ್ವಿ. ಕಳೆದ 3-4 ವರ್ಷದಿಂದ ಏನು ಈ ಪ್ರಕರಣವನ್ನು ನಿರ್ವಹಣೆ ಮಾಡ್ಕೊ ಬಂದಿದ್ರು, ಆ ವಕೀಲರನ್ನ ಬದಲಾಯಿಸಿ ಉತ್ತಮವಾದ ವಕೀಲರನ್ನ, ನ್ಯಾಯವಾದಿಗಳನ್ನ ಅಲ್ಲಿಗೆ ನೇಮಕ ಮಾಡ್ಕೊಂಡು ನಾವು ವಾದ ಮಾಡಿ ಹೋರಾಟ ಮಾಡಿದಾಗ ಕಳೆದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹುತೇಕ ನ್ಯಾಯಾಲಯ ತೀರ್ಪನ್ನು ಕಾಯ್ದಿರಿಸಿದೆ, ನಮ್ಮ ಪರವಾಗಿಯೇ ಬರ್ತಕ್ಕಂಥ ಅವಕಾಶ ಇದೆ ಅಂತಕ್ಕಂಥದ್ದನ್ನು ನಾನು ಹೇಳಿದ್ದೆ. ಅದೇ ಥರ ಮೊನ್ನೆ ನ್ಯಾಯಾಲಯದಲ್ಲಿ, ಘನ ನ್ಯಾಯಾಲಯದಲ್ಲಿ ನಾಗರಾಜಪ್ಪನವರ ಲೋಕಾಯುಕ್ತ ಪ್ರಕರಣದ 127 ಕೋಟಿ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಇದ್ದಂಥ ಹೈಕೋರ್ಟ್ ತಡೆಯನ್ನು ತೆರವುಗೊಳಿಸಿದೆ. ಲೋಕಾಯುಕ್ತದ ತನಿಖೆಯನ್ನು ಕೋರ್ಟ್ ಎತ್ತಿಡಿದಿದೆ. ಇನ್ನೇನೋ ಕಾಪಿ ಬರೋದ್ರಲ್ಲಿದೆ, ಬಹುಶಃ ಈ ತಿಂಗಳೊಳಗಡೆ ನಮ್ಗೆ ಕಾಪಿ ಸಿಗುತ್ತೆ. ಅದಾದ ನಂತರ ನಾವು ಕಾನೂನು ಪ್ರಕಾರವಾಗಿ ಅವರ ಆಸ್ತಿಯನ್ನು ಮುಟ್ಗೋಲಾಗ್ತಕ್ಕಂಥ ಪ್ರಕ್ರಿಯೆ ಮುಂದಾಗ್ತೀವಿ.
ಕೇಂದ್ರದ ಬೃಹತ್ ಕೈಗಾರಿಕಾ ಸಚಿವ HD ಕುಮಾರಸ್ವಾಮಿರವರು ನೈಶುಗರ್ ಅಭಿವೃದ್ಧಿಗೆ ಅನುದಾನವನ್ನು ರಾಜ್ಯ ಸರ್ಕಾರದಿಂದಲೇ ಪಡೆಯಬೇಕೆಂಬ ಸ್ಪಷ್ಟ ಅಭಿಪ್ರಾಯ ಹೊಂದಿರುವುದರಿಂದ ನಮ್ಮ ಸರ್ಕಾರದ ವತಿಯಿಂದಲೇ ಬಾಯ್ಲಿಂಗ್ ಹೌಸ್ ನಿರ್ಮಾಣಕ್ಕೆ ಮತ್ತು ಇನ್ನಿತರ ಕಾರ್ಯಕ್ಕೆ ಅನುದಾನ ಪಡೆಯಲಾಗುವುದು. ಮೈಶುಗರ್ ಅಭಿವೃದ್ಧಿಯಷ್ಟೇ ನಮ್ಮ ಚಿಂತನೆಯಾಗಿದೆ ಎಂದರು.
ಮಾನ್ಯ ಕೇಂದ್ರ ಸಚಿವರು ಮೈಸೂರು ಸಕ್ಕರೆ ಕಂಪನಿ ಸಂಬಂಧಪಟ್ಟಂತೆ ಸಹಕಾರ ನೀಡುವ ವಿಚಾರವಾಗಿ ಸಭೆ ಕರೆದಿದ್ರು. ದುರದೃಷ್ಟವಶಾತ್ ಅವರು ಆ ಸಭೆಯಲ್ಲಿ ಈ ಬಾರಿ ನನ್ನಿಂದ ಯಾವುದೇ ರೀತಿ ಸಹಾಯ ಮಾಡೋ ಸ್ಥಿತಿ ಇಲ್ಲ, ಮೈಸೂರು ಸಕ್ಕರೆ ಕಂಪನಿ ರಾಜ್ಯ ಸರ್ಕಾರಕ್ಕೆ ಅಧೀನಕ್ಕೊಳಪಟ್ಟ ಸಂಸ್ಥೆ ಆಗಿರೋದ್ರಿಂದ ನೀವು ರಾಜ್ಯ ಸರ್ಕಾರದಿಂದಲೇ ಇದನ್ನು ಸಬಲೀಕರಣಗೊಳಿಸಬೇಕು, ಸಶಕ್ತಗೊಳಿಸಬೇಕು ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳೋದ್ರಿಂದ ಕೇಂದ್ರ ಸಚಿವರಿಂದ ಮೈಶುಗರ್ ಕಾರ್ಖಾನೆಗೆ ಯಾವುದೇ ರೀತಿಯಾದ ಸಹಕಾರ ಆಗುವುದಿಲ್ಲ ಅಂತಕ್ಕಂಥ ಮಾಹಿತಿನ ಮೊನ್ನೆ ಸಭೆಯಲ್ಲಿ ಅವ್ರು ಹೇಳಿರೋದ್ರಿಂದ ನಮ್ಮ ಸರ್ಕಾರವೇ ಪರಿಪೂರ್ಣವಾಗಿ ಮುಂದಿನ ಹಂಗಾಮಿಗೆ ಬಾಯ್ಲಿಂಗ್ ಹೌಸ್ನ ಮೊನ್ನೆ ಜಲಪಾತೋತ್ಸವಕ್ಕೆ ಬಂದಾಗ ನಮ್ಮ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿರೋದ್ರಿಂದ ಆದಷ್ಟು ಬೇಗ ಅದು ಅನುಮೋದನೆ ಕೊಡಲಿಕ್ಕೆ ಸರ್ಕಾರ ಬದ್ಧವಾಗಿದೆ.
ಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ CM Dyavappa, C Devanna, KS Ramakrishna, Veenashankar, Sridhar, Puttaramu, Nagaraju ಇದ್ದರು.
ಮದ್ದೂರು ಪಟ್ಟಣದ ಜನಪದ ವೇದಿಕೆಯ ಕಚೇರಿ ಬಳಿ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರ ನಿಧನದ ಹಿನ್ನೆಲೆ ವೇದಿಕೆ ವತಿಯಿಂದ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಜಿಲ್ಲಾಧ್ಯಕ್ಷ ಇಸಿ ಉಮಾಶಂಕರ್ ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿತ್ತು.
ಶ್ರದ್ಧಾಂಜಲಿ ಆ ಕಾರ್ಯಕ್ರಮ ನಿಮಿತ್ತ ಒಂದು ನಿಮಿಷ.
ಈ ವೇಳೆ ಮಾತನಾಡಿದ ಜಿಲ್ಲಾಧ್ಯಕ್ಷ ಉಮಾಶಂಕರ್, ಮಕ್ಕಳಿಲ್ಲದ ದಂಪತಿಗಳು ಮರಗಳನ್ನೇ ತಮ್ಮ ಮಕ್ಕಳಾಗಿ ಬೆಳೆಸಿ ಪರಿಸರ ಉಳಿಸುವುದರ ಜೊತೆಗೆ ವೃಕ್ಷಮಾತೆಯಾದ ಸಾಲುಮರದ ತಿಮ್ಮಕ್ಕ ಅವರು ಇಂದಿನ ಯುವಜನಕ್ಕೆ ಮಾದರಿ ಎಂದರು.
ವಿಜಯಮ್ಮ ಮತ್ತು ಚಿಕ್ಕರಂಗಯ್ಯ ದಂಪತಿಗಳ ಪುತ್ರಿಯಾಗಿ ಜನಿಸಿದ ಸಾಲುಮರದ ತಿಮ್ಮಕ್ಕ ಅವರು ತಿಮ್ಮಮ್ಮ ಆಗಿ ಮೊದಲು ಜನಿಸಿದರು. ನಂತರ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಹುಲಿಕಲ್ಲು ಗ್ರಾಮಕ್ಕೆ ಅವರ ವಿವಾಹ ಆಯಿತು. ನಂತರದಲ್ಲಿ ಅವ್ರಿಗೆ ದೊಡ್ಡ ಒಂದು ಆಘಾತ ಆಗ್ತು. ಅದೇನು ಅಂತ ಹೇಳಿದ್ರೆ, ಆ ದಂಪತಿಗಳಿಗೆ ಮಕ್ಕಳಿರಲಿಲ್ಲ ಮತ್ತು ಇಡೀ ಗ್ರಾಮೀಣ ಪ್ರದೇಶ ಅಂತ ಹೇಳಿದ್ರೆ ತಮಗೆಲ್ಲ ಗೊತ್ತಿದೆ, ಮಕ್ಕಳಿಲ್ಲ ಎಂಬತಕ್ಕಂಥದ್ದನ್ನ ಆ ಭಾಗದ ಜನರು ಅವರನ್ನ ಹೀಯಾಳಿಸ್ತಿದ್ದಂದ್ರು. ಆಗ ಅವರು ಇಡೀ ದಂಪತಿಗಳು ಅವರು ಕೂಲಿ ಕೆಲಸ ಮಾಡ್ತಿದ್ದು ಅಂತ ಹೇಳಿ ತಿಳಿದು ಬಂದಿದೆ. ಆ ಸಂದರ್ಭದಲ್ಲಿ ಅವರು ಬಿಸಿಲಿನಲ್ಲಿ ನಡೆದುಕೊಂಡು ಹೋಗ್ಬೇಕಾದ್ರೆ ಎಲ್ಲಾದ್ರೂ ಒಂದು ಮರ ಸಿಕ್ಕಿದ್ರೆ ಸಾಕು ಎಂಬತಕ್ಕಂಥ ಆಲೋಚನೆಯನ್ನು ಮಾಡಿ ಮೊದಲು ಒಂದು ಮರವನ್ನ ಆ ಗ್ರಾಮ ಹುಲಿಕಲ್ಲು ಗ್ರಾಮದ ರಸ್ತೆಯಲ್ಲಿ ನೆಡ್ತಾರೆ. ಅಲ್ಲಿಂದ ಅವರು ಸುಮಾರು 8,000 ವೃಕ್ಷಗಳನ್ನ ಇಡೀ ನಾಡಿಗೆ ಕೊಡ್ತಾರೆ ಮತ್ತು ಇಡೀ ದೇಶಾದ್ಯಂತ ಸಾಲು ಮರದ ತಿಮ್ಮಕ್ಕರವ್ರನ್ನ ಕರೆದುಕೊಂಡು ಪರಿಸರ ಪ್ರೇಮಿಗಳು ಗಿಡ ನೆಟ್ಟು ಪೋಷಿಸುವುದಂತರ ಇಡೀ ಇವತ್ತು ನಾಡಲ್ಲಿ ಸಾವಿರಾರು ಲಕ್ಷಾಂತರ ವೃಕ್ಷಗಳು ತಿಮ್ಮಕ್ಕನ ಹೆಸರಿನಲ್ಲಿ ಇವೆ. ಇಂಥ ತಿಮ್ಮಕ್ಕರವರ ಸ್ಮರಣೆಯನ್ನ ಈ ದಿವಸ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳು ಮತ್ತು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ನೇತೃತ್ವದಲ್ಲಿ ಇವತ್ತು ಆಯೋಜನೆಯನ್ನ ಮಾಡಿದ್ದೀವಿ.
ಈ ವೇಳೆ ರೈತ ಮುಖಂಡ ನಾಗರಾಜು, ಲಿಂಗರಾಜು, ಚೆನ್ನಪ್ಪ ಸೇರಿದಂತೆ ಇತರರು ಹಾಜರಿದ್ದರು.
ಬಿಹಾರದಲ್ಲಿ ಎನ್ಡಿಎಗೆ ಭರ್ಜರಿ ಗೆಲುವು ಹಿನ್ನೆಲೆ ಸಕ್ಕರೆನಾಡು ಮಂಡ್ಯ ಜಿಲ್ಲೆಯ ಮದ್ದೂರು ಬಿಜೆಪಿ ಸಂಭ್ರಮಾಚರಣೆ ಮಾಡಿದ್ರು. ಮದ್ದೂರು ಸಂಜೆ ಚಿತ್ರಮಂದಿರ ವೃತ್ತದಲ್ಲಿ ಮದ್ದೂರು ಬಿಜೆಪಿ ವತಿಯಿಂದ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಬಿಜೆಪಿ ಮುಖಂಡ ಮನ್ಮಲ್ ನಿರ್ದೇಶಕ ಎಸ್ಪಿ ಸ್ವಾಮಿ ನೇತೃತ್ವದಲ್ಲಿ ಮೋದಿ ಪರ ಜೈಕಾರ ಘೋಷಣೆ ಕೂಗಿ ಸಂಭ್ರಮಿಸಿದ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡಿದ್ರು. ಮತಗಳ್ಳತನದ ಬಗ್ಗೆ ಕಾಂಗ್ರೆಸ್ ದಂಗೂರ ಸಾರಿದ್ರೂ ಇದಕ್ಕೆ ಮತದಾರ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಕಾಂಗ್ರೆಸ್ನವರ ಡೋಂಗಿ ಸುಳ್ಳು ವರ್ಕೌಟ್ ಆಗಿಲ್ಲ. ಬಿಹಾರದ ಗೆಲುವು ಸಾಧಿಸಿದವರು ಹಾಗೂ ಮತದಾರರಿಗೆ ಧನ್ಯವಾದಗಳು. ಬಿಹಾರದ ಚುನಾವಣೆ ಫಲಿತಾಂಶ ನೋಡಿ ಕಾಂಗ್ರೆಸ್ ಎಚ್ಚೆತ್ತುಕೊಳ್ಳಲಿ. ಮೋದಿಯವರು ಅಭಿವೃದ್ಧಿ ಮಾಡಲು ಶ್ರಮಿಸುತ್ತಿದ್ದಾರೆ. ಮುಂದೆ ಕರ್ನಾಟಕದಲ್ಲೂ ಬಿಜೆಪಿ ಧೂಳೆಬ್ಬಿಸಲಿದೆ ಎಂದರು.
ಬಿಹಾರ್ ವಿಧಾನಸಭಾ ಚುನಾವಣೆ 107 ಕ್ಷೇತ್ರಕ್ಕಿಂತ ಹೆಚ್ಚು ಬಹುಮತವನ್ನ 207 ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಬಹುಮತವನ್ನ ಪಡೆದಿರುವಂತಹದ್ದು NDA, Bharatiya Janata Party, RJD ಸೇರಿ ಇವತ್ತು ಅತಿ ಹೆಚ್ಚು ಬಹುಮತವನ್ನು ಪಡೆದಿದೆ. ಇವತ್ತು ರಾಷ್ಟ್ರಾದ್ಯಂತ ನಮ್ಮ JDU ಮತ್ತು NDA, BJP ಮತ್ತು JDU ಎರಡೂ ಸೇರಿ ಇವತ್ತು ಅತಿ ಹೆಚ್ಚು ಬಹುಮತವನ್ನ ನಾವು ಪಡೆದಿದ್ದೇವೆ. ಭಾರತೀಯ ಜನತಾ ಪಾರ್ಟಿ ಮೋದಿಜಿಯವರ ವಿಕಸಿತ ಭಾರತದ ಕನಸು ನನಸಾಗ್ತಾ ಇದೆ. ಇವತ್ತು ನಾವು ಮುಂದಿನ ದಿನಗಳಲ್ಲಿ ಎಲ್ಲ ರಾಜ್ಯಗಳಲ್ಲೂ ಕೂಡ ಬಿಜೆಪಿ ಕಾಂಗ್ರೆಸ್ ಮುಕ್ತ ಬಿಜೆಪಿ ರಾಷ್ಟ್ರವನ್ನ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಕನಸು. ಅದು ನೆರವೇರ್ತಾ ಇದೆ. ಮೋದಿಜಿಯವರ ಕನಸು ನನಸಾಗ್ತಾ ಇದೆ. ಇವತ್ತಿನ ದಿವಸ ಭ್ರಷ್ಟ ಕಾಂಗ್ರೆಸ್ ಆಡಳಿತದ ವಿರುದ್ಧ ಇವತ್ತು ಉತ್ತರ ಬಿಹಾರಲ್ಲಿ ಸಿಕ್ಕಿದೆ. ಇದು ಮುಂದಿನ ಏನು ಭಾರತದಲ್ಲಿ ಕಾಂಗ್ರೆಸ್ ಮುಕ್ತ ರಾಷ್ಟ್ರವನ್ನ ಮಾಡುವಂತ ದಿಕ್ಸೂಚಿ ಇದರಿಂದ ಕಂಡು ಬಂದಿದೆ. ನಾವು ಅತಿ ಹೆಚ್ಚಿನ ಬಹುಮತ ಪಟ್ಟಿರುವಂತ ಬಿಹಾರಿ ಎಲ್ಲ ಜನಸಮೂಹಕ್ಕೆ ನಮ್ಮ ರಾಜ್ಯದ ಎಲ್ಲ ಬಿಜೆಪಿಯ ಮತ್ತು ಭಾರತ ರಾಜ್ಯದ ಎಲ್ಲರಿಂದ ಅಭಿನಂದನೆ.
ಇದೇ ವೇಳೆ ಬಿಜೆಪಿ ತಾಲೂಕು ಅಧ್ಯಕ್ಷ ಸತೀಶ್, ಮಾಜಿ ಮನ್ಮಲ್ ನಿರ್ದೇಶಕಿ ರೂಪಾ ಸೇರಿ ಹಲವರು ಭಾಗಿಯಾಗಿದ್ದರು.